ವೀಕ್ಷಕರೇ, Bhatkal one Media ಗೆ ಸ್ವಾಗತ. ನಾನು ಎಂ ಆರ್ ಮಾನ್ವಿ.
ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ನಾವಿವತ್ತು ಭಟ್ಕಳದಲ್ಲಿ ಇತ್ತೀಚೆಗೆ ನಡೆದ ಒಂದು ಆ, ಗಮನಾರ್ಹ ಕಾರ್ಯಕ್ರಮ ರಾಬಿತಾ ಸೌಹಾರ್ದ ಸಂಗಮ ಟ್ವೆಂಟಿ ಟ್ವೆಂಟಿ ಫೈವ್ ಇದರ ಬಗ್ಗೆ ಮಾತಾಡೋಣ.
ಹೌದು, ನಮ್ಮ ಹತ್ತಿರ ಇದ್ರ ವರದಿ ಇದೆ. ಈ ವರದಿ ಆಧಾರದ ಮೇಲೆ ಭಟ್ಕಳದ ಆರ್ಥಿಕತೆ, ಅಲ್ಲಿನ ಜನರ ನಡುವಿನ ಸಂಬಂಧಗಳು, ಅಂದ್ರೆ ಸೌಹಾರ್ದತೆ, ಮತ್ತೆ ಅವರು ಎದುರಿಸ್ತಾ ಇರೋ ಸವಾಲುಗಳು, ಇವುಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ. ಹಾಗಿದ್ರೆ ಶುರು ಮಾಡೋಣ. ಮೊದಲಿಗೆ ವರದಿಯಲ್ಲಿ ಒಂದು ವೇ ಬಹಳ ಅಚ್ಚರಿ ಮೂಡಿಸೋ ವಿಷಯ ಇವೆ.
ಹ್ಮ್
ಗಲ್ಫ್ ರಾಷ್ಟ್ರಗಳಲ್ಲಿ ಅಲ್ಲಿರೋ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ನವಾಯತ್ ಸಮುದಾಯದವರು, ಇವರು ಭಟ್ಕಳದ ಪ್ರಮುಖ ಸಮುದಾಯಗಳಲ್ಲಿ ಒಂದಲ್ವಾ?
ಹೌದು ಹೌದು.
ಇವರು ಪ್ರತಿ ವರ್ಷ, ಊಹಿಸಿ, ಸಾವಿರ ಕೋಟಿಗೂ ಹೆಚ್ಚು ಅಷ್ಟು ವಿದೇಶಿ ವಿನಿಮಯವನ್ನು ತಮ್ಮ ಊರಿಗೆ ಕಳಿಸ್ತಾರಂತೆ.
ಸಾವಿರ ಕೋಟಿ, ಇದು ನಿಜಕ್ಕೂ ದೊಡ್ಡ ಮೊತ್ತ. ಇದು ಭಟ್ಕಳದ ಆರ್ಥಿಕತೆಗೆ ಒಂದು ಅಂದ್ರೆ ದೊಡ್ಡ ಬೆನ್ನೆಲುಬು ಇದ್ದ ಹಾಗೆ.
ಹೌದು, ರಾಬಿತಾ ಸೊಸೈಟಿಯ ಪ್ರಧಾನ ಕಾರ್ಯದರ್ಶಿ ಅತೀಕ್ ಉರ್ ರೆಹಮಾನ್ ಮುನೀರಿ ಅವರೇ ಹೇಳಿದ್ದಾರೆ ಇದನ್ನ.
ಇಲ್ಲಿ ಇನ್ನೊಂದು ವಿಷಯವನ್ನ ಗಮನಿಸಬೇಕು. ಈ ಆರ್ಥಿಕ ಕೊಡುಗೆಯ ಹಿನ್ನೆಲೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಸ್ಥಾಪನೆಯಾದ ಭಟ್ಕಳ ಮುಸ್ಲಿಂ ಗಲ್ಫ್ ಕೌನ್ಸಿಲ್ ಇದೆ.
ಆ ಓ, ಅದನ್ನೇ ಸ್ಥಳೀಯವಾಗಿ ರಾಬಿತಾ ಸೊಸೈಟಿ ಅಂತ ಕರೆಯೋದು ಅಲ್ವಾ?
ಹೌದು, ಇದು ದಿವಂಗತ ಎಸ್ ಎಂ ಸೈಯದ್ ಖಲೀಲ್ ಉರ್ ರಹಮಾನ್ ಅವರ ಕನಸು. ಇದರ ಉದ್ದೇಶ ಬರೀ ಆರ್ಥಿಕ ಬೆಂಬಲ ಅಲ್ಲ, ಜೊತೆಗೆ ಹಿಂದೂ ಮುಸ್ಲಿಂ ಐಕ್ಯತೆಗೂ ಇದು ಮೊದಲಿಂದನೂ ಒತ್ತು ಕೊಡ್ತಾ ಬಂದಿದೆ.
ಹಾಗಾದ್ರೆ ಈಗ ನಡೆದ ಈ ಸೌಹಾರ್ದ ಸಂಗಮ ಅನ್ನೋ ಕಾರ್ಯಕ್ರಮ ಆ ಮೂಲ ಉದ್ದೇಶವನ್ನೇ ಮುಂದುವರೆಸ್ಕೊಂಡು ಹೋಗೋ ಪ್ರಯತ್ನ ಅಂತಾನೆ.
ಖಂಡಿತವಾಗಿ. ಕೋವಿಡ್ ಮತ್ತೆ ಬೇರೆ ಕಾರಣಗಳಿಂದ ಸುಮಾರು ಎಂಟು ವರ್ಷ ಆಗಿತ್ತಂತೆ ಈ ಕಾರ್ಯಕ್ರಮ ನಡೆದು.
ಓ, ಎಂಟು ವರ್ಷ.
ಹೌದು, ಹಾಗಾಗಿ ಇದನ್ನ ಮತ್ತೆ ಶುರು ಮಾಡಿದ್ದಾರೆ. ಮುಖ್ಯವಾಗಿ ಹೊಸ ಪೀಳಿಗೆಗೆ, ಯುವಕರಿಗೆ ಶಾಂತಿ ಸೌಹಾರ್ದತೆಯ ಪ್ರಾಮುಖ್ಯತೆ ಬಗ್ಗೆ ಅರಿವು ಮೂಡಿಸಬೇಕು ಅನ್ನೋದು ಅವರ ಒಂದು ಉದ್ದೇಶ.
ಇದು ಕೇವಲ ಒಂದು ಸಭೆ ಅಲ್ಲ, ಇದಕ್ಕಿಂತ ದೊಡ್ಡದು ಅಂತ ಅನಿಸ್ತೆ. ಯಾಕಂದ್ರೆ ವರದಿಯಲ್ಲಿ ಎದಿರೋ ಹಾಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತದ ಅಧಿಕಾರಿಗಳು, ಬೇರೆ ಬೇರೆ ಸಮುದಾಯಗಳ ಮುಖಂಡರು, ಮೀಡಿಯಾದವರು ಎಲ್ಲರೂ ಭಾಗವಹಿಸಿದ್ದಾರೆ.
ಕಟ್ಟೋ ಪ್ರಯತ್ನ. ಎಲ್ಲರೂ ಒಂದೇ ವೇದಿಕೆಗೆ ಬರೋದು ಇದೆಯಲ್ಲ, ಅದುವೇ ಒಂದು ದೊಡ್ಡ ಹೆಜ್ಜೆ.
ಆದ್ರೆ ಅದೇ ವರದಿಯಲ್ಲಿ ಕೆಲವು ಆತಂಕದ ವಿಷಯಗಳು ಪ್ರಸ್ತಾಪ ಆಗಿವೆ.
ಹ್ಮ್ ಹೌದು.
ಮಜ್ಲಿಸ್ ಇಸ್ಲಾವಾ ತಂಜೀಮ್ನ ಅಧ್ಯಕ್ಷರು ಇನಾಯತುಲ್ಲಾ ಶಾಬಂದ್ರಿ ಅವರು, ಇದು ಅಲ್ಲಿನ ಒಂದು ಪ್ರಮುಖ ಸಂಘಟನೆ ಅಲ್ವಾ?
ಹೌದು, ಸಾಮಾಜಿಕ ಧಾರ್ಮಿಕ ಸಂಘಟನೆ.
ಅವರು ಹೇಳಿದ್ದಾರೆ, ಕೆಲವು ಆ, ನಗರಗಳ ಪತ್ರಕರ್ತರು ಭಟ್ಕಳದ ಮುಸ್ಲಿಮರ ಬಗ್ಗೆ ಒಂದು ತಪ್ಪು ಚಿತ್ರಣ ಕೊಡ್ತಾ ಇದ್ದಾರೆ, ಇದರಿಂದ ಸೌಹಾರ್ದತೆಗೆ ಸ್ವಲ್ಪ ಧಕ್ಕೆ ಆಗ್ತಿದೆ ಅಂತ.
ಆದ್ರೆ ಅವರೇ ಇನ್ನೊಂದು ಮಾತು ಹೇಳಿದ್ದಾರೆ, ಸ್ಥಳೀಯ ಮಟ್ಟದಲ್ಲಿ ಹಿಂದೂ ಮುಸ್ಲಿಮರು ತುಂಬಾ ಅನ್ಯೋನ್ಯವಾಗಿದ್ದಾರೆ ಅಂತ.
ಹೌದು, ಅದೇ. ಇದು ಒಂದು ವಿಚಿತ್ರ ಪರಿಸ್ಥಿತಿ ಅಲ್ವಾ? ಸ್ಥಳೀಯ ವಾಸ್ತವವೇ ಬೇರೆ, ಹೊರಗಿನ ಪ್ರಪಂಚ ಅದನ್ನ ನೋಡೋ ರೀತಿಯೇ ಬೇರೆ.
ಹ್ಮ್ ಈ ವ್ಯತ್ಯಾಸ ಇದೆಯಲ್ಲ, ಇದು ಬಹಳ ಮುಖ್ಯವಾದ ಪಾಯಿಂಟ್. ಇದೇ ಥರದ ಸವಾಲುಗಳನ್ನ ಬೇರೆಯವರು ಹೇಳಿದ್ದಾರೆ ಸಭೆಯಲ್ಲಿ.
ಉದಾಹರಣೆಗೆ?
ಹೇಳಿದ್ದಾರೆ, ಅದರ ಸರ್ಕಾರಿ ಉದ್ಯೋಗಗಳಲ್ಲಿ ಅವರ ಸಂಖ್ಯೆ, ಪ್ರತಿನಿಧಿ ತುಂಬಾ ಕಡಿಮೆ ಇದೆ ಅಂತ ಹೇಳಿದ್ದಾರೆ.
ಓಹ್, ಇದು ಗಮನಿಸಬೇಕಾದ ಅಂಶ. ಯಾಕೆ ಹೀಗೆ ಅಂದ್ರೆ, ಇದು ಕೇವಲ ನೌಕರಿಯ ಪ್ರಶ್ನೆ ಅಲ್ಲ, ಸಮಾಜದ ಮುಖ್ಯವಾಹಿನಿಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸೋ ಅವಕಾಶದ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ.
ಸರಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಸವಿತಾ ಕಾಮತ್ ಅವರ ಮಾತುಗಳು ಆ ಬಹಳ ಮುಖ್ಯ ಅನ್ಸ್ತು ನನ್ಗೆ.
ಏನ್ ಹೇಳಿದ್ರು ಅವರು?
ಅವ್ರು ಹೇಳೋದು, ಹಿಂದೂ ಮಕ್ಕಳಿಗೆ ಬೇರೆ ಶಾಲೆ, ಮುಸ್ಲಿಂ ಮಕ್ಕಳಿಗೆ ಬೇರೆ ಶಾಲೆ, ಮತ್ತೆ ಸಂಘಟನೆಗಳು ಹಾಗೆ ಪ್ರತ್ಯೇಕವಾಗಿರೋದ್ರಿಂದ ಚಿಕ್ಕ ವಯಸ್ಸಿಂದಲೇ ಮಕ್ಕಳು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ, ಬೆರೆಯೋಕೆ ಅವಕಾಶ ಕಡಿಮೆ ಆಗ್ತಿದೆ ಅಂತ.
ಹ್ಮ್ ಇದು ಮುಂದೆ ಸಮಾಜದಲ್ಲಿ ಅಂತರ ಹೆಚ್ಚಾಗೋಕೆ ಕಾರಣ ಆಗ್ಬೋದಲ್ಲ?
ಹೌದು, ಅದೇ ಅವರ ಕಳವಳ. ಮತ್ತೆ ಅವರು ಕೂಡ ಕೆಲವು ಮಾಧ್ಯಮಗಳು ನೆಗೆಟಿವ್ ಆಗಿ ತೋರ್ಸೋದನ್ನ ಟೀಕಿಸಿದ್ದಾರೆ.
ಅಂದ್ರೆ ಹೊರಗಿನಿಂದ ಬರುವ ತಪ್ಪು ಕಲ್ಪನೆಗಳು ಮತ್ತೆ ಸ್ಥಳೀಯವಾಗಿರೋ ಈ ತರಹದ ಸಾಮಾಜಿಕ ರಚನೆಗಳು, ಇವೆರಡೂ ಸೇರಿ ಸಮಸ್ಯೆಯನ್ನ ಇನ್ನಷ್ಟು ಜಟಿಲ ಮಾಡ್ತಿವೇನೋ?
ಹೌದು, ಹಾಗೆ ಕಾಣಿಸುತ್ತೆ. ಇದಕ್ಕೆ ಇನ್ನೊಂದು ಆಯಾಮವನ್ನ ಡಾಕ್ಟರ್ ಸುರೇಶ್ ನಾಯಕ್ ಅವರು ಸೇರಿಸಿದ್ದಾರೆ. ಅವರು ಭಟ್ಕಳ ಎಜುಕೇಷನ್ ಟ್ರಸ್ಟ್ನವರು.
ಏನ್ ಹೇಳಿದ್ರು?
ನವಾಯತ್ ಸಮುದಾಯದ ಹೆಣ್ಣು ಮಕ್ಕಳು, ಯುವತಿಯರು ಉನ್ನತ ಶಿಕ್ಷಣದಲ್ಲಿ ತುಂಬಾ ಚೆನ್ನಾಗಿ ಸಾಧನೆ ಮಾಡ್ತಿದ್ದಾರೆ ಅಂತ ಶ್ಲಾಘಿಸಿದ್ದಾರೆ.
ಹೌದು, ಅದು ಒಳ್ಳೆಯ ವಿಷಯ.
ಆದ್ರೆ ಅವರ ಆ ಸಾಮರ್ಥ್ಯವನ್ನ, ಆ ಶಿಕ್ಷಣವನ್ನ ಪೂರ್ತಿಯಾಗಿ ಬಳಸ್ಕೊಳ್ಳಕ್ಕೆ ಬೇಕಾದ ವಾತಾವರಣ ಇದೆಯಾ ಅಥವಾ ಅದಕ್ಕೆ ಪೂರಕವಾದ ಕಾರ್ಯಕ್ರಮಗಳ ಅಗತ್ಯ ಇದೆಯಾ ಅಂತ ಪ್ರಶ್ನೆ ಎತ್ತಿದ್ದಾರೆ. ಅಂದ್ರೆ ಶಿಕ್ಷಣ ಪಡೆದ ಮಹಿಳೆಯರ ಕೌಶಲ್ಯ ಸಮಾಜಕ್ಕೆ ಹೇಗೆ ಉಪಯೋಗ ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ.
ಹ್ಮ್ ಇಷ್ಟೆಲ್ಲ ಸವಾಲುಗಳು, ಚರ್ಚೆಗಳು, ಇದ್ರ ಮಧ್ಯೆ ಏನಾದ್ರೂ ಭರವಸೆಯ ಮಾತುಗಳು ಕೇಳಿ ಬಂದ್ವಾ?
ಖಂಡಿತ. ಜಿಲ್ಲಾ ಉಸ್ತುವಾರಿ ಸಚಿವರ ಪುತ್ರಿ ಬೀನಾ ವೈದ್ಯ ಅವರು ಭಾಗವಹಿಸಿದ್ರು. ಅವರು ಹೇಳಿದ್ದು, ಭಟ್ಕಳದ ನಿಜವಾದ ಶಕ್ತಿ ಅಂದ್ರೆ ಅಲ್ಲಿನ ಸೌಹಾರ್ದತೆಯೇ.
ಹೌದು.
ಆದ್ರೆ ಈ ಒಗ್ಗಟ್ಟನ್ನ ಮುರಿಯೋದಕ್ಕೆ ಕೆಲವರು ಪ್ರಯತ್ನ ಮಾಡ್ತಿದ್ದಾರೆ ಅಂತಾನೂ ಅವ್ರು ಹೇಳಿದ್ದಾರೆ. ಮತ್ತೆ ಇಲ್ಲಿ ಪ್ರಸ್ತಾಪವಾದ ಸಮಸ್ಯೆಗಳನ್ನ ತಮ್ಮ ತಂದೆಯ ಗಮನಕ್ಕೆ ತರೋದಾಗಿ ಭರವಸೆ ಕೊಟ್ಟಿದ್ದಾರೆ.
ಅದು ಒಳ್ಳೇದು.
ವರದಿಯಲ್ಲಿ ಇನ್ನೂ ಕೆಲವರು, ಅಂದ್ರೆ ಬೇರೆ ಅಧಿಕಾರಿಗಳು, ಸಾಮಾಜಿಕ ಕಾರ್ಯಕರ್ತರು ಎಲ್ಲ ರಾಬಿತಾ ಸೊಸೈಟಿಯ ಕೆಲ್ಸವನ್ನ, ಭಟ್ಕಳದ ಜನರ ಒಗ್ಗಟ್ಟನ್ನ ಹೊಗಳಿದ್ದಾರೆ. ಹಾಗಾಗಿ ಸಮಸ್ಯೆಗಳಿವೆ ನಿಜ, ಆದ್ರೆ ಅದನ್ನ ಎದುರಿಸೋಣ ಅನ್ನೋ ಮನೋಭಾವ ಕೂಡ ಇದೆ ಅನ್ನೋದು ಸ್ಪಷ್ಟವಾಗತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಮಗೆ ಏನ್ ತಿಳಿದು ಬಂತು? ಭಟ್ಕಳ ಒಂದು ಕಡೆ ಅನಿವಾಸಿ ಭಾರತೀಯರ ಮೂಲಕ ಬರುವ ಅಗಾಧವಾದ ಆರ್ಥಿಕ ಶಕ್ತಿಯನ್ನು ಹೊಂದಿದೆ.
ಹ್ಮ್ ಹೌದು.
ಇನ್ನೊಂದು ಕಡೆ ಸೌಹಾರ್ದತೆಯನ್ನ ಕಾಪಾಡಿಕೊಳ್ಳೋಕೆ ಗಟ್ಟಿಯಾದ ಪ್ರಯತ್ನಗಳು ನಡೀತಾನೇ ಇವೆ.
ನಿಜ.
ಆದರೆ ಅದೇ ಸಮಯದಲ್ಲಿ ಹೊರಗಿನ ಪ್ರಪಂಚದ ತಪ್ಪು ಗ್ರಹಿಕೆಗಳು, ಸರ್ಕಾರಿ ವ್ಯವಸ್ಥೆಯಲ್ಲಿ ಪ್ರತಿನಿಧಿತ್ವದ ಕೊರತೆ ಮತ್ತೆ ಮಕ್ಕಳು ಪರಸ್ಪರ ಬೆರೆಯೋಕೆ ಇರೋ ಅಡೆತಡೆಗಳು, ಈ ಥರದ ಆಂತರಿಕ ಸವಾಲುಗಳು ಇವೆ.
ಹ್ಮ್ ಹೌದು, ನೀವು ಹೇಳಿದ್ದು ಸರಿ. ಈ ವರದಿಯು ಮುಖ್ಯವಾಗಿ ಭಟ್ಕಳದ ಒಳಗೆ ಸೇತುವೆಗಳನ್ನ ಹೇಗೆ ಕಟ್ಟಬಹುದು ಅನ್ನೋದ್ರ ಮೇಲೆ ಬೆಳಕು ಚೆಲ್ಲುತ್ತೆ. ಆದ್ರೆ ನಾವೀಗ ಮುಂದಕ್ಕೆ ಯೋಚಿಸಬೇಕಾದ ಒಂದು ವಿಷಯ ಇದೆ.
ಏನು?
ಈ ಸ್ಥಳೀಯ ಪ್ರಯತ್ನಗಳು ನಡೀತಾ ಇವೆ, ಸರಿ. ಆದ್ರೆ ಇದರ ಯಶಸ್ಸಿನ ಮೇಲೆ ನಮ್ಮ ಸುತ್ತಮುತ್ತಲಿನ ವಿಶಾಲವಾದ ಸಾಮಾಜಿಕ ಅಥವಾ ರಾಜಕೀಯ ವಾತಾವರಣ ಇದೆಲ್ಲ, ಅದು ಹೇಗೆ ಪ್ರಭಾವ ಬೀರಬಹುದು? ಆ ಹೊರಗಿನ ಒತ್ತಡಗಳನ್ನ ನಿಭಾಯಿಸ್ಕೊಂಡು ಈ ಸ್ಥಳೀಯ ಸೌಹಾರ್ದತೆಯನ್ನ ಕಾಪಾಡಿಕೊಳ್ಳೋದು ಎಷ್ಟು ಸವಾಲಿನದ್ದು? ಇದು ಬಹುಶಃ ನಮ್ಮ ಮುಂದಿನ ಚಿಂತನೆಗೆ ಒಂದು ವಿಷಯ ಅಲ್ವಾ?
ಖಂಡಿತವಾಗಿಯೂ, ಇದು ಯೋಚಿಸಬೇಕಾದ ವಿಷಯವೇ ಸರಿ.
ಇಂತಹ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಚ್ಚರಿಕೆಯಿಂದಿರಿ, ಸುರಕ್ಷಿತವಾಗಿರಿ.